ಈ ನರಕದ ವರ್ಣನೆ ಒಂದೇ ರೀತಿ ಇದೆ ಎಲ್ಲಿ ಹೋದರೂ ಕೂಡ ಅಂತ. ಗರುಡ ಪುರಾಣ ತಗೊಳ್ಳಿ, ಹೀಗೆ ಇದೆ. ರಾಮಾಯಣ ತಗೊಳ್ಳಿ, ಇದೇ ತರಹ ಇದೆ. ಇದು ಮಹಾಭಾರತ ಹೀಗೆ ಇದೆ. ಬೇರೆ ಬೇರೆ ಕಾಲದ ಗ್ರಂಥಗಳು, ಬೇರೆ ಬೇರೆ ಸನ್ನಿವೇಶದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಗ್ರಂಥಗಳು ಯಾಕೆ ಒಂದೇ ರೀತಿ ಇದೆ ಎಲ್ಲ ಕಡೆಯಲ್ಲಿ? ಅದು ಸತ್ಯ ಅಂತ, ಅದಕ್ಕಾಗಿ ಒಂದೇ ರೀತಿ ಇದೆ. ಬೇರೆ ಬೇರೆ ಕಾಲ, ಬೇರೆ ಬೇರೆ ದೇಶಗಳ ಬೇರೆ ಬೇರೆ ವ್ಯಕ್ತಿಗಳು ಒಂದನ್ನೇ ಹೇಳ್ತಾರೆ ಅಂದರೆ ಅವರು ಕಂಡುಕೊಂಡಿದ್ದದೇ ಅಂತ. ಬೇರೆ ಬೇರೆ ಕಾಲ ದೇಶಗಳಲ್ಲಿ ಯೋಗಿಗಳು ಆ ನರಕವನ್ನು ಕಂಡುಕೊಂಡಿದ್ದಾರೆ, ದರ್ಶನ ಮಾಡಿದ್ದಾರೆ ಅಂತ, ಯೋಗ ಬಲದಿಂದ ಅಂತ, ಜೀವಕಾರುಣ್ಯದಿಂದ ಅಂತ, ನಮಗೊಂದು ಎಚ್ಚರಿಕೆ ಕೊಡೋ ದೃಷ್ಟಿಯಿಂದ ಇಂಥದ್ದೊಂದು ಕಾದು ಕೂತಿದೆ ಮುಂದೆ, ಮಹದ ಅನರ್ಥ ಅಂತ. ಈಗ ನೀವು ಅದಕ್ಕೆ ಹೋಗದೇ ಇರುವಂಥ ವ್ಯವಸ್ಥೆ ಮಾಡ್ಕೋಬೋದು, ಬದುಕಿರ್ತಾ ನೀವು ಸರಿದಾರಿಯಲ್ಲಿ ಸಾಗ್ಬೋದು ಅನ್ನೋದಕ್ಕೆ ಜೀವಕಾರುಣ್ಯಕ್ಕೋಸ್ಕರವಾಗಿ ಆ ನರಕದ ಬಗ್ಗೆ ತಿಳ್ಕೊಂಡಿರ್ತಕ್ಕಂಥದ್ದು ಅವರೆಲ್ಲರೂ ಕೂಡ ಅಂತ. ಸಮಾನ ವರ್ಣನೆ ವಿಷಯದ ಸತ್ಯತ್ವದ ಪ್ರತೀಕ ಅಂತ. ಇದು ನಿಜ, ಬರೀ ಕವಿಕಲ್ಪನೆ ಅಲ್ಲ ಎನ್ನುವುದಕ್ಕೆ ಪ್ರತೀಕ. ಬರೀ ಕವಿಕಲ್ಪನೆ ಆಗಿದ್ರೆ ಒಂದೊಂದು ಒಂದೊಂದು ರೀತಿ ಇರ್ತಿತ್ತು, ಒಂದೇ ರೀತಿ ಇರ್ತಿರ್ಲಿಲ್ಲ ಅಂತ.